ನಾವು ಕರೆಕ್ಟಾಗಿ ನೋಡಿ ಇಲ್ಲಿ ಮುಂದೆ ಕಾಣ್ತಾ ಇರ್ಬೋದು ಸುರಂಗ ಮಾರ್ಗ ಕಾರವಾರದ್ದು. ಲಾಸ್ಟು ಸುಮಾರು ವಿಡಿಯೋ ಹಿಂದೆ ಒಂದ್ಸಲಿ ಹಿಂಗೆ ಇದಾಗಿತ್ತು, ನಾನು ಕರ್ನಾಟಕದಲ್ಲಿ ಒಂದೇ ಸುರಂಗ ಮಾರ್ಗ ಇರೋದು ಅಂತೇಳಿ. ಆಮೇಲೆ ಸುಮಾರು ಜನ ಹೇಳಿದರು ಇಲ್ಲ ಕಾರವಾರದಲ್ಲಿ ಓಪನ್ ಆಗಿದೆ ಅಂತೇಳಿ. ಅದಾದಮೇಲೆ ನೋಡಿ ವಾಪಸ್ ಇಲ್ಲಿಗೆ ಬರ್ತಾಯಿದ್ದೀವಿ. ನೋಡಿದ್ರಾ, ಕರ್ನಾಟಕದಲ್ಲಿರುವ ಎರಡನೇ ಸುರಂಗ ಮಾರ್ಗ. ಎರಡೇ ಇರೋದು, ಎರಡಲ್ಲ ಮೂರು. ಒಂದು ಹೊಸಪೇಟೆಯಲ್ಲಿ ಇರೋದು, ಎರಡು ಇದು, ಇನ್ನೊಂದು ಇದ್ರ ಪಕ್ಕದಲ್ಲೇ ಐತೆ. ಈಗ ಅದು ತೋರಿಸುತ್ತೆ ಬರ್ರಿ. ಅಂದರೆ ನಾನು ಲಾಸ್ಟ್ ವೀಡಿಯೋದಲ್ಲೆಲ್ಲ ಸರ್ಚ್ ಮಾಡಿದಾಗ ಎಲ್ಲ ಗೊತ್ತಾಯ್ತಲ್ಲ. ನೋಡಿ ಸುರಂಗ ಮಾರ್ಗ ಇದು ಇನ್ನೂ ಡ್ಯಾಮೇಜ್ ಇದೆ ನೋಡಿದಲ್ಲಿ, ನೀರು ಲೀಕ್ ಆಗಿದ್ದು ಕಾಣ್ತಿತ್ತು, ನೀವು ನೋಡಿರ್ಬೋದೇನಪ್ಪ, ಗೆಸ್ ಮಾಡಿರ್ತೀರೇನೋ. ಸ್ವಲ್ಪ ಹಿಂದೆ ಹೋಗಿ ನೋಡಿ ಬೇಕಾದ್ರೆ ಗೊತ್ತಾಗುತ್ತೆ. ಇದು ನೀರು ಸೋರ್ತೈತಂತೆ. ಹಾಯ್ ಸ್ನೇಹಿತರೆ, welcome to S L truck vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವಾಗ ನಾವು ಎಲ್ಲಿದ್ದೀವಪ್ಪ ಅಂದರೆ ಮುರುಡೇಶ್ವರ ಬಿಟ್ಟು ಹೊರಟಿದ್ದೀವಿ. ಯಾವ ಕಡೆ ಪಯಣ ಅಂದರೆ ಈ ಸಲ ಗೋವಾ ಹೋಗ್ತಾಯಿದ್ದೀನಿ. ಗೋವಾ ಕಡೆ ಹೋಗ್ತಾಯಿದ್ದೀನಿ ಇವಾಗ. ಗೋವಾ ಅಂದರೆ ಖಾಲಿ ಹೋಗ್ತಾಯಿದ್ದೀನಿ ಗೋವಾಗೆ. ಖಾಲಿ ಹೋಗಿ ಅಲ್ಲಿಂದ ಲೋಡ್ ಮಾಡೋಕೆ ಹೋಗ್ತಾ ಇರೋದು. ಇಲ್ಲೇ ಗೋವಾಯಿಂದ ಬಾರ್ಡ್ರಿಂದ ಮುಂದೆ ಒಂದು ಐವತ್ತು ಕಿಲೋಮೀಟ್ರ್ ಅಷ್ಟೇ ಕುಕ್ಕೊಳೆಮ್ಗೆ ಹೋಗ್ತಾ ಇರೋದು. ಒಳಗಡೆ ಪಣಜಿ ಆ ಕಡೆ ಎಲ್ಲ ಏನು ಹೋಗ್ತಾ ಇಲ್ಲ. ಇಲ್ಲೇ ಹೋಗಿ ನೈಟೇ ಹೋಗಿ ನೈಟೇ ಲೋಡ್ ಆಗುತ್ತೆ ಅಂತ ಹೇಳಿದ್ದಾರೆ. ಟೈಮ್ ಬಂದ್ಬಿಟ್ಟು ಹತ್ತುವರೆ ಹನ್ನೊಂದು ಗಂಟೆ ಆಗಿದೆ. ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಹೋಗ್ರಿ, ಬೆಳಕರಷ್ಟೊತ್ತಿಗೆ ಲೋಡ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಹಂಗಾಗಿ ಏನು ಮಾಡ್ತಾಯಿದ್ದೀನಿ, ಹೋಗ್ತಾ ಇದ್ವಿ. ಎಷ್ಟಾಗುತ್ತೋ ನೋಡೋಣ. ಗೋವಾ ಹೋಗ್ಬೇಕು. ನಮ್ಮ ಕಾ ಬಾರ್ಡ್ರಿಂದ ಒಂದು ಐವತ್ತು ಕಿಲೋಮೀಟ್ರ್ ಹೋಗ್ತೀನಿ ಅಷ್ಟೇ, ನಾನು ಜಾಸ್ತಿ ಒಳಗೇನು ಹೋಗಲ್ಲ. ಕುಕ್ಕೊಳೆಮ್ಗೆ, ಕುಕ್ಕೊಳೆಮ್ಮಿಂದ ಸ್ಟೀಲ್ ತುಂಬಕ್ಕೆ ಹೋಗ್ತಿರೋದು ತುಮಕೂರಿಗೆ. ಹೋಗಿ ಆದಷ್ಟು ನೈಟಲ್ಲಿ ಲೋಡ್ ಆಗ್ಬಿಟ್ರೆ ಬೆಳಕರಷ್ಟೊತ್ತು ಗಾಡಿ ತಗೊಬಂದ್ಬಿಡೋಣ ಅಂತ ಪ್ಲ್ಯಾನು. ಏನೇನಾಗುತ್ತೋ ಗೊತ್ತಿಲ್ಲ, ಹಾಗಾಗಿ ಹೋಗ್ತಾ ಇದ್ದೀನಿ, ನೋಡೋಣ. ಒಬ್ಬೊಬ್ಬರು ಹೇಳ್ತಾವ್ರೆ ನೈಟಲ್ಲಿ ಲೋಡ್ ಆಗುತ್ತೆ ಹೋಗು ಅಂತೇಳಿ ಟ್ರಾನ್ಸ್ಪೋರ್ಟ್ನವ್ರು ಹೇಳವ್ರೆ, ಹಂಗಾಗಿ ಹೋಗ್ತಾ ಇರೋದು. ಬನ್ನಿ ನಮ್ಮ ಗೋವಾ ಕಡೆ ಜರ್ನಿ ಸ್ಟಾರ್ಟ್ ಮಾಡೋದು. ಈಗ ಭಾಳ ವರ್ಷ ಆಗಿತ್ತು ಗೋವಾ ಕಡೆ ಹೋಗಿ, ಮತ್ತೆ ಹೋಗ್ತಾ ಇದ್ದೀನಿ. ಆದರೆ ಏನಪ್ಪ ಅಂದರೆ ಒಂದೇ ಒಂದು ಬೇಜಾರು, ಜಾಸ್ತಿ ಹೋಗ್ತಾ ಇಲ್ಲ ಗೋವಾಗೆ ನಾನು, ಜಾಸ್ತಿ ಒಳಗೆ ಹೋಗ್ತಾ ಇಲ್ಲ. ಬರೀ ಎಂಟ್ರೆನ್ಸಲ್ಲೇ ಕುಕ್ಕೊಳೆಮು, ಬಾರ್ಡ್ರಿಂದ ಕಾನ್ಕೋನ, ಕಾನ್ಕೋನ ಆದಮೇಲೆ ಕುಕ್ಕೊಳೆಮು, ಕುಕ್ಕೊಳೆ ಮೇಲೆ ಲೋಡ್ ಮಾಡ್ಕೊಂಡು ಹಿಂಗೆ ಬಂದ್ಬಿಡೋದು, ಜಾಸ್ತಿ ಏನು ಹೋಗಲ್ಲ. ಎಷ್ಟಾಗುತ್ತೋ ಅಷ್ಟು ದೂರ ಹೋಗಿ ಲೋಡ್ ಮಾಡ್ಕೊಂಡು ಬಂದ್ಬಿಡೋಣ. ನಾವು ಇನ್ನೇನು ಭಾಳ ಇದಾದಮೇಲೆ ಹೋಗ್ತಾ ಇರೋದು, ಭಾಳ ವರ್ಷದ ನಂತರ ಹೋಗ್ತಾ ಇರೋದು. ವರ್ಷ ಅಂದರೆ ಸುಮಾರು ಒಂದು ಮೂರು ವರ್ಷ ಮೂರು ವರ್ಷ ಆಗಿರಬೇಕು ನಾನು ಹೋಗಿ ಗೋವಾ ಹೋಗಿ. ಮೂರು ವರ್ಷದ ಹಿಂದೆ ಹೋಗಿದ್ದೆ ಒಂದು ಸಲ. ಇದೇ ಕಂಪ್ನಿಯಲ್ಲಿದ್ದಾಗ ಗ್ರಾನೈಟ್ ತುಂಬ್ಕೊಂಡೋಗಿ ಖಾಲಿ ಮಾಡಿ ಅಲ್ಲಿಂದ ಪೇಪರ್ ಇಲ್ಲಿ ತುಂಬ್ಕೊಬಂದಿದ್ದೆ. ಇವಾಗ ಹೆಂಗೋ ಇದ್ದಕ್ಕಿದ್ದಂಗೆ ಮಂಗ್ಳೂರು ಹೊರಡೋಣ ಅಂತೇಳಿ ಹೊರಟಿದ್ದು, ತಿರುಗಿಸ್ಕೊಂಡು ಮೂಡು ಮುರುಡೇಶ್ವರದಿಂದ ತಿರುಗಿಸ್ಕೊಂಡು ಮಂಗ್ಳೂರು ಕಡೆ ಒಂದು ಕಿಲೋಮೀಟ್ರ್ ಹೋದ್ವಿ ಅಷ್ಟೇ. ಓನರಿಂದ ಫೋನ್ ಬಂತು, ಅಲ್ಲೇ ನಿಲ್ಸು ಒಂದು ನಿಮಿಷ, ಗೋವಾದಿಂದ ಲೋಡ್ ಐತಂತೆ ಸ್ಟೀಲು, ನೈಟಲ್ಲಿ ಲೋಡ್ ಆಗುತ್ತಂತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ಅಲ್ಲೇ ನಿಲ್ಲಿಸಿದ್ದೆ. ಒಂದು ಹತ್ತು ನಿಮಿಷಕ್ಕೆಲ್ಲ ಫೋನ್ ಮಾಡಿ ಹೇಳಿದ್ರು, ಓ ಗೋವಾಗೆ ಹೋಗು, ಕುಕ್ಕೊಳೆಮ್ಗೆ ಹೋಗಿ ಪಾರ್ಟಿನ ಟ್ರಾನ್ಸ್ಪೋರ್ಟ್ನ ನಂಬರ್ ಕೊಟ್ಟರು, ಯಾವುದೋ ಮಹಾಮಾಯಿ ಟ್ರಾನ್ಸ್ಪೋರ್ಟ್ ಅಂತೆ. ನಂಬರ್ ಇಸ್ಕೊಂಡು ಫೋನ್ ಮಾಡಿ ಎಲ್ಲ ಮಾತಾಡ್ಕೊಂಡು ಕನ್ಫರ್ಮ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಇವಾಗ ಇದು ನಾವು ಎಲ್ಲಿದ್ದೀವಿ ಅಂದರೆ ಕುಮಟಾ ಎಲ್ಲ ಬಿಟ್ಟು ಮುಂದೆ ಇದ್ದೀವಿ. ಇದು ಕುಮಟಾ ಎಲ್ಲ ಬಿಟ್ಟು ಮುಂದೆ ಹೋಗ್ತಾ ಇದ್ದೀನಿ. ಇನ್ನೇನು ಅಂಕೋಲ ಹತ್ತತ್ರ ಇದ್ದೀವಿ. ಮುಂದೆ ಎಲ್ಲರೂ ಟೀ ಕುಡ್ಕೊಂಡು ಆರಾಮಾಗಿ ಹೋಗೋಣ. ಹಗಲಲ್ಲಿ ಹೋಗಿದ್ರೆ ಒಂದು ಸ್ವಲ್ಪ ಚೆನ್ನಾಗಿರೋದು, ಒಳ್ಳೊಳ್ಳೆ ಪ್ಲೇಸ್ಗಳಿರೋದು ನೋಡ್ಕೊಂಡು ಹೋಗ್ಬೋದಿತ್ತು. ಏನು ಮಾಡೋಕ್ಕಾಗಲ್ಲ, ನಮ್ಮ ಟೈಮ್ ಚೆನ್ನಾಗಿಲ್ಲ. ಅಪರೂಪಕ್ಕೆ ಒಂದು ಟ್ರಿಪ್ ಆಗೈತೆ ಗೋವಾ ಲೈನ್ ಅಂದರೆ ನೈಟ್ ಆಗೈತೆ. ಇಷ್ಟೊತ್ತಿನಲ್ಲಿ ಇದಾಗೈತೆ, ಹೋಗಿ ನೈಟೇ ಲೋಡ್ ಆಗುತ್ತೆ ಅಂತ ಹೇಳ್ತವ್ರೆ. ನೈಟೇ ಅಂದ್ರೂ ಬೆಳಕರಿಬೋದು, ಆ ಕಡೆಯಿಂದ ಬರ್ತಾ ಬೆಳಕರಿಬೋದು ಅಂದ್ಕೊಂಡಿದ್ದೀನಿ. ಏನಕ್ಕಂದರೆ ಹೋಗಿ ನಾನು ಹೋಗೋಷ್ಟೊತ್ತಿಗೆ ಒಂದೂವರೆ ಎರಡು ಗಂಟೆ ಆಗುತ್ತೆ. ಒಂದೂವರೆ ಎರಡು ಗಂಟೆ ಅಂತ ಪಕ್ಕ ಆಗೇ ಆಗುತ್ತೆ. ಅವ್ನು ಲೋಡ್ ಗೀಡ್ ಮಾಡ್ರೆ ಬೆಳಕರ್ದು ಬಿಲ್ ಗಿಲ್ಲೆಲ್ಲ ಕೊಡೋಷ್ಟೊತ್ತಿಗೆ ಹತ್ತು ಗಂಟೆ ಒಳಗೆ ಬಿಲ್ ಕೊಡ್ತೀನಿ ಅಂತ ಹೇಳವ್ರೆ. ಹತ್ತು ಗಂಟೆ ಬಿಲ್ ಕೊಟ್ಟರು ಆರಾಮಾಗಿ ಹಗ್ಲಲ್ಲಿ ಬರ್ಬೋದು ಆ ಕಡೆಯಿಂದ. ಈ ಕಡೆಯಿಂದ ಅಂತೂ ಫುಲ್ ನೈಟ್ ಜರ್ನಿನೇ, ಏನು ಮಾಡೋಕ್ಕಾಗಲ್ಲ. ಬನ್ನಿ, ಎಷ್ಟಾಗುತ್ತೋ ಅಷ್ಟು ನೋಡ್ಕೊಂಡು ಹೋಗೋಣ. ಅದೇನೋ ಪ ಪಾಲಿಗೆ ಬಂದ ಪಂಚಾಮೃತ ಅಂದಂಗೆ ಎಷ್ಟಾಗುತ್ತೋ ಅಷ್ಟು ನೋಡ್ಕೊಂಡು ನೈಟಲ್ಲಿ ಹೋಗೋದು ಆ ಕಡೆಯಿಂದ ನೋಡೋಣ. ಇನ್ನೊಂದೇನಪ್ಪ ಅಂದರೆ ಗೋವಾ ಕಡೆ ಟ್ರಿಪ್ಪು ಬಾಡಿಗೆ ಒಂದು ಸ್ವಲ್ಪ ಪರವಾಗಿಲ್ಲ ಅಂತೇಳಿ ಈ ಕಡೆ ಕಳಿಸಿದ್ದು, ಇಲ್ಲಾಂದ್ರೆ ಕಳಿಸ್ತಾ ಇರಲಿಲ್ಲ. ಬಾಡಿಗೆ ಸ್ವಲ್ಪ ಲೋಡ್ಗಳಿರಲಿಲ್ಲ, ಬಾಡಿಗೆ ಕಡಿಮೆ ಇತ್ತು ಗೋವಾದಿಂದ, ಹಂಗಾಗಿ ಯಾವಾಗಲೂ ಕಳಿಸ್ತಿರ್ಲಿಲ್ಲ ಯಜಮಾನ್ರು. ಈಗ ಒಂದು ಸ್ವಲ್ಪ ಬಾಡಿಗೆ ಏನೋ ರೇಸ್ ಆಗೈತೆ, ನಡಿ ಹೋಗು ಅಂತೇಳಿ ಕಳಿಸಿದ್ರು. ಹಂಗಾಗಿ ಇವಾಗ ಗೋವಾ ಕಡೆ ಹೋಗ್ತಾ ಇದ್ದೀನಿ. ಬನ್ನಿ ಮುಂದೆ ಹಾಗೆ ನೋಡ್ತಾ ಹೋಗೋಣ. ಹಾಯ್ ಸ್ನೇಹಿತರೆ, ಇವಾಗ ಎಲ್ಲಿದ್ದೀವಿ ಅಂದರೆ ಅಂಕೋಲ ಬಿಟ್ಟಿದ್ದೀನಿ. ಅಂಕೋಲ ಬಿಟ್ಟು ಒಂದು ಎರಡು ಮೂರು ಕಿಲೋಮೀಟ್ರ್ ಬಂದಿದ್ದೀನಿ. ಟೈಮ್ ಬಂದ್ಬಿಟ್ಟು ಇಲ್ಲೇ ಹನ್ನೆರಡು ಗಂಟೆ ಹನ್ನೆರಡು ಕಾಲು ಆಯಿತು. ನಾನು ಅಷ್ಟೊತ್ತಿಗೆ ಅಲ್ಲಿ ಹೋಗೋ ಅಷ್ಟೊತ್ತಿಗೆ ಪಕ್ಕಾ ನನ್ನ ಅನಿಸಿಕೆ ಎರಡು ಗಂಟೆ ಆಗುತ್ತೆ. ಇಲ್ಲೇ ಹನ್ನೆರಡು ಹನ್ನೆರಡು ಕಾಲು, ಇನ್ನೂ ಹೆಚ್ಚು ಕಮ್ಮಿ ಎಂಬತ್ತು ಎಂಬತ್ತೈದು ಕಿಲೋಮೀಟ್ರ್ ಹೋಗ್ಬೇಕು ನಾನು ಇಲ್ಲಿಂದ ಕುಕ್ಕೊಳೆಮ್ಗೆ. ಫ್ಯಾಕ್ಟ್ರಿಗೆ ಎಂಬತ್ತೈದು ಕಿಲೋಮೀಟ್ರ್ ಐತೆ. ಕುಕ್ಕೊಳೆಮ್ ಇಂಡಸ್ಟ್ರಿ ಏರಿಯಾದಲ್ಲಿ ಲೋಡ್ ಆಗೋದು. ಬನ್ನಿ, ಇವಾಗ ಅಂಕೋಲ ರೀಚ್ ಆಗಿದ್ದೀವಿ. ಇಲ್ಲಿವರೆಗೂ ಎಲ್ಲೂ ಟೀ ಅಂಗಡಿನೇ ಸಿಗ್ತಾ ಇಲ್ಲಪ್ಪ. ಈ ರೋಡಲ್ಲಿ ನೈಟಲ್ಲಿ ಬರ್ಬೇಕಂದ್ರೆ ಅದೊಂದು ಬೇಜಾರು, ಟೀ ಅಂಗಡಿಗಳು ಕಡಿಮೆ ಸಿಗೋದು. ನೈಟ್ ಆಗ್ತಾ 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 ಟೀ ಅಂಗಡಿಗಳು ಸಿಕ್ಕಾಪಟ್ಟೆ ಕಡಿಮೆ ಸಿಗುತ್ತೆ. ಮುಂದೆ ಟೋಲ್ ಇದೆ, ಟೋಲ್ ಸಿಗ್ಬೋದು ಅಂದ್ಕೊಂಡಿದ್ದೀನಿ. ಎಲ್ಲಪ್ಪ ಆ ಟೋಲು, ಕಾರವಾರ ಟೋಲು, ಕಾರವಾರ ಟೋಲು ಆ ಕಡೆ ಎಲ್ಲ ಹೋಗಿಲ್ಲ. ಸಿಕ್ಕರೆ ಅಲ್ಲಿ ಟೀ ಕುಡ್ಕೊಂಡು ಹೋಗ್ಬೇಕು. ಸ್ವಲ್ಪ ಟೀ ಕುಡಿಬೇಕು ಅನ್ನಿಸ್ಬಿಟ್ಟೈತೆ. ಲೈಟಾಗಿ ಸರಿಯಾಗಿ ನಿದ್ದೆ ಬೇರೆ ಇಲ್ಲ. ಎರಡು ಮೂರು ದಿವಸದಿಂದ ಏನಾಗ್ತೈತೆ ಅಂದರೆ ನೈಟ್ ನೈಟ್ ಎರಡು ಗಂಟೆ ಮೂರು ಗಂಟೆ ಮಲಗೋದಾಗ್ತೈತೆ. ಹಂಗಾಗಿ ನಿನ್ನೆ ನೈಟ್ ನೋಡಿ, ಇದರಿಂದ ಬರ್ಬೇಕಾದ್ರೆ ಮಂಗಳೂರಿಂದ ಬ ಹನ್ನೆರಡು ಗಂಟೆಗೆ ನಾವು ಊಟ ಮಾಡಿ ಬಿಟ್ವಿ. ಮುರುಡೇಶ್ವರ ಬರೋಷ್ಟೊತ್ತಿಗೆ ಎರಡೂವರೆ ಮೂರು ಗಂಟೆ ಆಗಿತ್ತು. ಮೂರು ಗಂಟೆ ಮಲಿಕೊಂಡು ಬೆಳಗ್ಗೆನೇ ಎದ್ವಿ.
ಇದು ಮೊನ್ನೆ ನೈಟು ಹಂಗೆ ಆಯಿತು. ಈಗ ನೋಡಿ ಇದು ಅಂಕೋಲ ಕ್ರಾಸು. ನಾವು ಇಷ್ಟು ದಿವಸ ಕೋಕ್ ತುಂಬ್ಕೊ ಬಂದಾಗ ನೋಡಿ ಬ್ರಿಡ್ಜ್ ಅಡೆ ರೈಟ್ ಹೋಗ್ಬಿಡ್ತಿದ್ವಿ ನಾವು. ಕಾಣ್ತಿದ್ದೆ ಬ್ರಿಡ್ಜು ನೋಡಿ, ಈ ಬ್ರಿಡ್ಜ್ ಕೆಳಗಡೆ ಹಿಂಗೆ ರೈಟ್ಗೆ ಹೋಗ್ಬಿಡ್ತಿದ್ವಿ ನಾವು. ಇವಾಗ ಇವಾಗ ಸ್ಟ್ರೈಟ್ ಹೋಗ್ತಿರೋದು. ನೆಕ್ಸ್ಟು ಕಾರವಾರ, ಕಾರವಾರ ಆಗ್ತಿದ್ದಂಗೆ ಗೋವಾ ಎಂಟ್ರಿ ಆಗ್ತೀವಿ. ಹಿಂಗಾಗುತ್ತೆ. ಮೊನ್ನೆ ನೈಟ್ ನೋಡಿದ್ರೆ ಮಂಗಳೂರಿಂದ ಇದು ಬೆಂಗಳೂರಲ್ಲಿ ಬಿಟ್ಟಿದ್ದೆ ಹನ್ನೆರಡು ಗಂಟೆ ನೈಟ್. ಬೆಳಗಾನ ಓಡಿಸಿದ್ವಿ. ಹಗ್ಲಲ್ಲೆಲ್ಲ ನಿದ್ದೆ ಮಾಡಿಲ್ಲ, ಟೈಮ್ ಪಾಸ್ ಮಾಡ್ಕೊಂಡು ಸ್ನಾನ ಗೀನ ಮಾಡ್ಕೊಂಡು ಆವಾಗಲೂ ನಿದ್ದೆ ಆಗಲಿಲ್ಲ. ತಿರ್ಗಾ ಒಂದು ದಿವಸ ನೈಟು, ನಿನ್ನೆ ನೈಟು ನೈಟ್ ಬಂದು ಮಲ್ಕೋಬೇಕಾದ್ರೆ ಮೂರು ಗಂಟೆ ಆಗಿತ್ತು ನೋಡಿ. ಇವಾಗಲೂ ಹಂಗೇನೆ, ಇವಾಗ ಸೀದಾ ಹೋಗ್ತಾ ಇರೋದು. ಇವಾಗ ಮಲ್ಗಂಗಿಲ್ಲ, ಹೋಗ್ಲೇಬೇಕು. ಮಲಿಕಂಡ್ರೆ ಆಮೇಲೆ ಅಷ್ಟೇ, ಆಮೇಲೆ ಪಾಲ್ಟಿ ಸುಮ್ಮನೆ ಇರಲ್ಲ. ಹಂಗಾಗಿ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ. ಹಂಗೆ ನೋಡ್ಕೊಂಡು ಮುಂದೆ ಟೀ ಸಿಗ್ಬೋದು. ಟೀಗೆ ಸಿಕ್ಕರೆ ಕುಡ್ಕೊಂಡು ಟೋಲ್ ಹತ್ರ, ಇನ್ನೇನು ಟೋಲ್ ಹತ್ತತ್ರ ಇದ್ದೀನಿ, ಟೀಗೆ ಸಿಕ್ಕರೆ ಕುಡ್ಕೊಂಡು ಹೋಗೋಣ. ಆಯ್ ಸ್ನೇಹಿತರೆ, ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಕಾರವಾರ ಹತ್ತತ್ರ ಇದ್ದೀವಿ. ಕಾರವಾರ ಇನ್ನೊಂದು ಐದಾರು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ ಕಾರವಾರ. ಈ ಕಡೆಲ್ಲ ಭಾಳ ದಿವಸ ಆಗಿತ್ತಲ್ಲ ಬಂದು, ಕಿಲೋಮೀಟ್ರ್ಗಳು ಕರೆಕ್ಟಾಗಿ ಗೆಸ್ ಆಗಲ್ಲ ಎಷ್ಟು ಕಿಲೋಮೀಟ್ರ್ ಇದೆ ಏನು ಎತ್ತ ಅಂತ. ಫೋರ್ ಲೈನ್ ಆಗಿರೋದಕ್ಕೂ ಅದಕ್ಕೂ ಗೆಸ್ಸೇ ಆಗ್ತಾಯಿಲ್ಲ. ಆಮೇಲೆ ಇವಾಗ ಎಲ್ಲಿದ್ದೀವಪ್ಪ ಅಂದರೆ ನಾವು ಕರೆಕ್ಟಾಗಿ ನೋಡಿ ಇಲ್ಲಿ ಮುಂದೆ ಕಾಣ್ತಾ ಇರ್ಬೋದು ಸುರಂಗ ಮಾರ್ಗ ಕಾರವಾರದ್ದು. ಲಾಸ್ಟು ಸುಮಾರು ವಿಡಿಯೋ ಹಿಂದೆ ಒಂದ್ಸಲಿ ಹಿಂಗೆ ಇದಾಗಿತ್ತು, ನಾನು ಕರ್ನಾಟಕದಲ್ಲಿ ಒಂದೇ ಸುರಂಗ ಮಾರ್ಗ ಇರೋದು ಅಂತೇಳಿ. ಆಮೇಲೆ ಸುಮಾರು ಜನ ಹೇಳಿದರು ಇಲ್ಲ ಕಾರವಾರದಲ್ಲಿ ಓಪನ್ ಆಗಿದೆ ಅಂತೇಳಿ. ಅದಾದಮೇಲೆ ನೋಡಿ ವಾಪಸ್ ಇಲ್ಲಿಗೆ ಬರ್ತಾಯಿದ್ದೀವಿ. ನೋಡಿದ್ರಾ, ಕರ್ನಾಟಕದಲ್ಲಿರುವ ಎರಡನೇ ಸುರಂಗ ಮಾರ್ಗ. ಎರಡೇ ಇರೋದು, ಎರಡಲ್ಲ ಮೂರು. ಒಂದು ಹೊಸಪೇಟೆಯಲ್ಲಿ ಇರೋದು, ಎರಡು ಇದು, ಇನ್ನೊಂದು ಇದ್ರ ಪಕ್ಕದಲ್ಲೇ ಐತೆ. ಈಗ ಅದು ತೋರಿಸುತ್ತೆ ಬರ್ರಿ. ಅಂದರೆ ನಾನು ಲಾಸ್ಟ್ ವೀಡಿಯೋದಲ್ಲೆಲ್ಲ ಸರ್ಚ್ ಮಾಡಿದಾಗ ಎಲ್ಲ ಗೊತ್ತಾಯ್ತಲ್ಲ. ನೋಡಿ ಸುರಂಗ ಮಾರ್ಗ ಇದು ಇನ್ನೂ ಡ್ಯಾಮೇಜ್ ಇದೆ ನೋಡಿದಲ್ಲಿ, ನೀರು ಲೀಕ್ ಆಗಿದ್ದು ಕಾಣ್ತಿತ್ತು, ನೀವು ನೋಡಿರ್ಬೋದೇನಪ್ಪ, ಗೆಸ್ ಮಾಡಿರ್ತೀರೇನೋ. ಸ್ವಲ್ಪ ಹಿಂದೆ ಹೋಗಿ ನೋಡಿ ಬೇಕಾದ್ರೆ ಗೊತ್ತಾಗುತ್ತೆ. ಇದು ನೀರು ಸೋರ್ತೈತಂತೆ. ಇದ್ರ ಲ್ಯಾಬ್ ರಿಪೋರ್ಟ್ ಇದು ಕೊಟ್ಟಿಲ್ಲ ಅಂತಿದ್ರು, ಬಂದ್ ಮಾಡಿದ್ರು. ಓಪನ್ ಆಗಿ ಮತ್ತೆ ಬಂದ್ ಮಾಡಿಬಿಟ್ಟಿದ್ರು, ಮತ್ತೆ ಈಗ ಓಪನ್ ಮಾಡಿದ್ದಾರೆ. ಇವಾಗೆಲ್ಲ ಓಕೆ ಆಗೈತೆ ಅನ್ಸುತ್ತೆ. ಎಷ್ಟ್ರ ಮಟ್ಟಿಗೆ ಸೇಫ್ಟಿ ಐತೆ ಅನ್ನೋದಂತೂ ಸದ್ಯಕ್ಕಂತೂ ಗೊತ್ತಿಲ್ಲ, ಮುಂದೆ ಹೋಯ್ತಾ ಹೋಯ್ತಾ ಗೊತ್ತಾಗುತ್ತೆ. ಏನಕ್ಕಂದರೆ ಲಾಸ್ಟ್ ಸ್ಟಾರ್ಟಿಂಗೇ ಓಪನ್ ಮಾಡಿ ಎರಡೇ ತಿಂಗ್ಳಿಗೆ ಬಂದ್ ಮಾಡಿಬಿಟ್ಟಿದ್ರು. ಎರಡೇ ತಿಂಗ್ಳಿಗೆ ಬಂದ್ ಮಾಡಿ ಮತ್ತೆ ಓಪನ್ ಮಾಡಿದ್ರಲ್ಲ, ಮತ್ತೆ ಎರಡು ತಿಂಗ್ಳು ಬಂದ್ ಮಾಡಿ ಐದಾರು ತಿಂಗಳೇನೋ ಬಂದ್ ಮಾಡಿದ್ರು. ಓಪನ್ ಮಾಡಿ ಎರಡು ತಿಂಗಳು ರನ್ ಮಾಡಿದ್ರು, ಆಮೇಲೆ ಬಂದ್ ಮಾಡಿದ್ದು. ನೋಡಿ ಇದು ಮೂರನೇದು, ಒಂದು ಕಂಪ್ಲೀಟಾಗಿ ಬಂದ್ವಿ. ಇಲ್ಲಿ ನೆಕ್ಸ್ಟ್ ಬರ್ತೈತೆ ನೋಡಿದ್ರ, ಇದು ಮೂರನೇದು. ಇಷ್ಟಲ್ಲದೆ ಮತ್ತೆ ಇನ್ನೊಂದು ಆಗ್ತಾ ಇದೆ ಅಲ್ಲಿ ಹಿಂದ್ಗಡೆ, ಅದು ಇನ್ನೊಂದು ಆಗ್ಬೇಕು, ಅದನ್ನು ಓಪನ್ ಆಗಿಲ್ಲ. ಅದು ಯಾವಾಗ ಓಪನ್ ಆಗುತ್ತೆ ಗೊತ್ತಿಲ್ಲ, ಮಾಡ್ತಾ ಇದ್ದಾರೆ. ರೋಡ್ ಪೆಂಡಿಂಗ್ ಬಿಟ್ಟಿದ್ದಾರೆ. ನಮಗೆ ಅಂಕೋಲಾದಿಂದ ಕಾರವಾರ ಬರೋಕಂದ್ರೆ ಎರಡು ಬೆಟ್ಟ ಸಿಗೋದು ದೊಡ್ಡದು ಅವಾಗ ಆವಾಗ ಒಂದು ನೋಡಿ ಇದೊಂದು, ಇನ್ನೊಂದು ಆ ಬೆಟ್ಟ ಹತ್ತೆ ಬಂದಿದ್ದೀವಿ, ಘಾಟ ಹತ್ತೆ ಬಂದಿದ್ದೀವಿ. ಅದು ಅದು ಅರ್ಧ ರೋಡ್ ಮಾಡಿದ್ದಾರೆ, ಅರ್ಧಕ್ಕೆ ಪೆಂಡಿಂಗ್ ಇಕ್ಕಿದ್ದಾರೆ. ಅಂದರೆ ಸುರಂಗ ಮಾರ್ಗ ಮಾಡ್ತಾ ಇದ್ದಾರೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ ಅದು. ಆಲ್ಮೋಸ್ಟ್ ಅಲ್ಲಿ ಅದು ಕಂಪ್ಲೀಟ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಅದು ಯಾವಾಗ ಆಗುತ್ತೆ ಅನ್ನೋದು ಗೊತ್ತಿಲ್ಲ.
ಆದಮೇಲೆ ನೋಡೋಣ. ಆದಮೇಲೆ ಈ ಕಡೆ ಕಾರವಾರ ಸೈಡ್ನವ್ರು ಯಾರು ಇದ್ದರೆ ಮೆಸೇಜ್ ಹಾಕಿ. ನಾವು ಬರ್ತಾ ಇದ್ದರೆ ನಾವು ಹೇಳ್ತೀವಿ, ಬರ್ತಾ ಇಲ್ಲ ಅಂದರೆ ಗೊತ್ತಾಗಲ್ಲ. ಹಂಗಾಗಿ ಬನ್ನಿ. ಇವೆಲ್ಲ ಹೆಚ್ಚು ಕಮ್ಮಿ ಒಂದು ಅರ್ಧ ಅರ್ಧ ಕಿಲೋಮೀಟ್ರು, ಒಂದು ಕಿಲೋಮೀಟ್ರ್ ಐತೆ ಅಷ್ಟೇ. ಅಷ್ಟು ದೊಡ್ಡದಾಗೇನಿಲ್ಲ ಟನಲ್ಲು. ನಮ್ಮ ಮಾಮೂಲಿ ಹಾಸ್ಪಿಟಲ್ ಐತಲ್ಲ ಆ ಥರ ಸೇಮ್ ಟನಲ್ಲು. ನೋಡಿ, ಟನಲ್ ಬಿಡ್ತಿದ್ದಂಗೆ ಕಾರವಾರ ಎಂಟ್ರಿ ಆಗುತ್ತೆ ಇವಾಗ. ಮುಂಚೆ ಎಲ್ಲ ಘಾಟ ತಿಳಿದು ಬೀಚ್ ಪಕ್ಕದಲ್ಲೇ ಬರ್ಬೇಕಾಗಿತ್ತು ಆಗಿನ ಕಾಲದಲ್ಲಿ. ಆಗಿನ ಕಾಲ ಅಲ್ಲ, ಸುಮಾರು ವರ್ಷಗಳ ಹಿಂದೆ ಬೀಚ್ ಪಕ್ಕದಲ್ಲೇ ಬರ್ಬೇಕಾಯ್ತು. ನೋಡಿ, ಈಗ ಬೀಚ್ ಮೇಲೇ ಇದು ಬ್ರಿಡ್ಜ್ ಮಾಡಿಬಿಟ್ಟಿದ್ದಾರೆ. ಇದು ಟನಲ್ ಇಳಿದು ಬರ್ತಿದ್ದಂಗೆ direct bridge. Karwar city entry ಇಲ್ಲ ಇವಾಗ, ಡೈರೆಕ್ಟ್ ಬ್ರಿಡ್ಜು. ಮುಂಚೆ ಕಾರವಾರ ಸಿಟಿ ಎಂಟ್ರಿ ಆಗಿ ಬರೋದು ರೋಡು, ಇವಾಗ ಅದು ಇಲ್ಲ, ಡೈರೆಕ್ಟ್ ಬ್ರಿಡ್ಜ್ ಮೇಲೆ ಬರ್ತೈತೆ. ನೋಡಿದ್ರಾ? ಇಲ್ಲೆಲ್ಲ ಹಗಲು ಬರಬೇಕಾಗಿತ್ತು. ಹಗಲಲ್ಲಿ ಬಂದರೆ ಲೆಫ್ಟ್ ಸೈಡಲ್ಲಿ ಬೀಚ್ ಇತ್ತು ಅವಾಗ, ಸಮುದ್ರ ದಂಡೆಯಲ್ಲೇ ಬೀಚೆಲ್ಲ ಇತ್ತು ಅವಾಗ, ಕಾಣ್ತಿತ್ತು. ಇವಾಗ ನಾವು ನೈಟ್ ಬರೋದ್ರಿಂದ ಅಷ್ಟು ಕ್ಲೀನಾಗಿ ಕಾಣ್ತಾ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಆ ಕಡೆಯಿಂದ ಆದರೆ ಬರ್ಬೇಕಾರೆ ನೋಡ್ಕೊಂಬರೋಣ ಹೆಂಗಾಗುತ್ತೋ ಹಂಗೆ. ನೋಡಿ, ಇವಾಗ ಕಾರವಾರ ರೀಚ್ ಆಗಿದ್ದೀವಿ. ಲೆಫ್ಟ್ ಸೈಡಲ್ಲಿ ಕಾಣ್ಬೋದು ಅಂದ್ಕೊಂಡಿದ್ದೀನಿ. ಲೆಫ್ಟ್ ಸೈಡಲ್ಲಿ ತೋರಿಸ್ತೀನಿ ತಡ್ರಿ, ನೋಡೋಣ. ಕಂಡ್ರೆ ಕಾಣ್ಬೋದು ಅಂದ್ಕೊಂಡಿದ್ದೀನಿ. ನೋಡಿ, ಇವೆಲ್ಲ ಬೀಚ್ ಇತ್ತು ಅವಾಗ, ಕಾಣ್ತಾ ಇಲ್ಲಲ್ಲ, ಕತ್ಲೆ, ಏನು ಕಾಣ್ತಾ ಇಲ್ಲ. ಬನ್ನಿ, ನಾವು ಮುಂದೆ ಹಾಗೆ ಜರ್ನಿ ಹೋಗೋಣ. ಇನ್ನು ಗೋವಾ ಇನ್ನೊಂದು ಬಾರ್ಡ್ರ್ ಬಂದ್ಬಿಟ್ಟು ನಮಗೆ ಇನ್ನೊಂದು ಹದಿನೈದು ಕಿಲೋಮೀಟ್ರ್ ಐತೆ ಅಷ್ಟೇ ಬಾರ್ಡ್ರು. ಇದೆಲ್ಲ ಬೀಚ್ ಸೈಡ್ ಇರೋದೇವೆಲ್ಲ. ಬಾರ್ಡ್ರ್ ಬಂದು ಇನ್ನೊಂದು ಹದಿನೈದು ಕಿಲೋಮೀಟ್ರ್ ಇದೆ ಬಾರ್ಡ್ರು. ಬಾರ್ಡ್ರಿಗೆ ಹೋಗಿ ಇನ್ನೇನು ನಮ್ಮ ಖಾಲಿ ಗಾಡಿ ಏನು ಅಲ್ಲೇ ನಿಲ್ಸೋದೇನು ಅವಶ್ಯಕತೆಯೇ ಇಲ್ಲ, ಸೀದಾ ಹೋಗ್ತಾ ಇರ್ಬೋದು. ಆ ಕಡೆಯಿಂದ ಬರ್ತಾನೆ ಬಾರ್ಡ್ರಲ್ಲೆಲ್ಲ ಚೆಕ್ಕಿಂಗು ಅವು ಇವೆಲ್ಲ ಇರ್ತವೆ. ಈ ಕಡೆಯಿಂದ ಖಾಲಿ ಗಾಡಿ ಏನು ಚೆಕ್ ಮಾಡಲ್ಲ, ಸೀದಾ ಬಿಟ್ಬಿಡ್ತಾರೆ, ಸೀದಾ ಬಿಟ್ಬಿಡ್ತಾರೆ. ಆರಾಮಾಗಿ ಗೋವಾ ಕಡೆ ಹೋಗೋಣ. ಭಾಳ ವರ್ಷದ, ಭಾಳ ಅಲ್ಲ, ಮೂರು ವರ್ಷದ ನಂತರ ಗೋವಾ ಹೋಗ್ತಾ ಇರೋದು. ಹಾಗೆ ಹೋಗಿ ಗೋವಾ ಗೀವೆಲ್ಲ ನೋಡ್ಕೊಂಡು ಬರೋಣ. ಇವಾಗ ಕಾರವಾರ ಅಂತೂ ಬಿಟ್ಟಿದ್ವಿ. ನೋಡಿ, ಇಲ್ಲಿ ಒಂದು ಏರೋಪ್ಲೇನ್ ಕ್ಲೀನಾಗಿ ಕಾಣ್ತಾ ಇಲ್ಲ ನೈಟಲ್ಲಿ. ಆ ಕಡೆಯಿಂದ ಬರ್ತಾ ತೋರಿಸ್ತೀನಿ ಬರ್ರಿ. ಆಯ್ತು ಸ್ನೇಹಿತರೆ, ಇವಾಗ ಎಲ್ಲಿದ್ದೀವಪ್ಪ ಅಂದರೆ ನೋಡಿರಿ, ಗೋವಾ ಬಾರ್ಡ್ರ್ ಎಂಟ್ರ್ ಆಗಿದ್ದೀವಿ ಇವಾಗ. ಕಾರವಾರ ಎಲ್ಲ ಬಿಟ್ಟು ಹದಿನೈದು ಕಿಲೋಮೀಟ್ರ್ ಬಂದು ಬಾರ್ಡ್ರ್ ಎಂಟ್ರ್ ಆಗಿದ್ದೀವಿ. ಅಲ್ಲಿ ಬೋರ್ಡ್ ಕಾಣ್ತಿದೆಯಲ್ಲ, ಅಲ್ಲಿಗೆ ನಮ್ಮ ಕರ್ನಾಟಕ ಎಂಡು. ಈಗ ಇದೆಲ್ಲ ಗೋವಾನೇ, ನಮ್ಮ ಕರ್ನಾಟಕ ಎಂಡಾಗಿದೆ. ಇದು ಗೋವಾದಲ್ಲೇ ಇದ್ವಿ. ಅಲ್ಲಿಂದ ಆ ಕಡೆ ಅಲ್ಲಿ ಆರ್ ಟಿ ಒ ಆಫೀಸ್ ಐತೆ ನೋಡಿ ಬೋರ್ಡಲ್ಲಿ. ನೋಡಿದ್ರೆ ಗೋವಾಕ್ಕೆ ಸುಸ್ವಾಗತ ಅಂತ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಬಾರ್ಡ್ರಲ್ಲಿ ಚೆಕ್ ಮಾಡ್ತಾರೆ ಏನೋ ಗೊತ್ತಿಲ್ಲ, ಚೆಕ್ ಮಾಡಲ್ಲ, ಖಾಲಿ ಗಾಡಿ ಅಲ್ವಾ. ಬನ್ನಿ, ಚೆಕ್ ಮಾಡ್ತಾರೆ ಏನೋ ಗೊತ್ತಿಲ್ಲ, ಮತ್ತೆ ಸಿಗೋಣ. ಇಲ್ಲೆಲ್ಲ ಮೊಬೈಲ್ ಹಿಡ್ಕೊಂಡ್ರೆ ಕಷ್ಟ ಆಗುತ್ತೆ ಬಾರ್ಡ್ರಲ್ಲಿ.
The next day.
Hi ಸ್ನೇಹಿತರೆ, ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಗೋವಾದಲ್ಲಿ ಲೋಡ್ ಮಾಡ್ಕೊಂಡು ಬಿಟ್ಟಿದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು ಒಂಬತ್ತು ಗಂಟೆ, ಕರೆಕ್ಟಾಗಿ ಒಂಬತ್ತು ಗಂಟೆ ಟೈಮು. ನಿನ್ನೆ ಏನಪ್ಪ ಅಂದರೆ ಪಾಲ್ಟಿ ನೋಡ್ರೆ, ಟ್ರಾನ್ಸ್ಪೋರ್ಟವ್ರು ನೋಡಿದ್ರೆ ನೈಟಲ್ಲಿ ಲೋಡಾಗುತ್ತೆ ಬಾರಪ್ಪ ಅಂತೇಳಿ ಕರೆಸ್ಬಿಟ್ಟು ಎಂಥ ನಾಟಕ ಆಡ್ಬಿಟ್ರು ಅಂದರೆ ಟ್ರಾನ್ಸ್ಪೋರ್ಟ್ನವರು. ನೈಟ್ ಕರೆಕ್ಟಾಗಿ ನಾನು ನಿದ್ದೆಗೆಡ್ಕೊಂಡು ತೂಗುಡ್ಸ್ಕೊಂಡು ತೂಗುಡ್ಸ್ಕೊಂಡು ಬಂದು ಎರಡು ಗಂಟೆ ರೀಚ್ ಆದರೆ ಏನು ಹೇಳ್ತಾರೆ, ಈಗಾಗಲ್ಲ ಬೆಳಗ್ಗೆ ಲೋಡು ಅಂತ ಹೇಳ್ತಾರೆ. ಎಂಥ ಜನ ಇರಬೇಕು ಅಂದರೆ ಇಲ್ಲಿ ನೋಡಿ ಗೋವಾ ರೋಡ್ಗಳೆಲ್ಲ ಎಷ್ಟು ಚಿಕ್ಕ ಚಿಕ್ಕವಿದ್ದಾವೆ. ಎಲ್ಲ ಇಂಡಸ್ಟ್ರಿ ಏರಿಯಾ ಗೋವಾ ಕಡೆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಇಷ್ಟೇ ಚಿಕ್ಕವು. ಒಂದು ಸ್ವಲ್ಪ ಪರವಾಗಿಲ್ಲ, ಇಂಪ್ರೂವ್ ಮಾಡಿದ್ದಾರೆ. ಇದೆಲ್ಲ ಆಗಿನ ಕಾಲದಲ್ಲಿ ಏನಿತ್ತು ಹಾಗೆ ಐತೆ ರೋಡ್ಗಳು. ನಾನು ಸುಮಾರು ಒಂದು ಎರಡು ಸಾವಿರದ ಐದು ನಾಲ್ಕರಲ್ಲೆಲ್ಲ ರೆಗ್ಯುಲರಾಗಿ ಓಡಿಸಿದೆ. ಎರಡು ಸಾವಿರದ ನಾಲ್ಕರಿಂದ ಏಳರವರೆಗೂ ರೆಗ್ಯುಲರಾಗಿ ಬರೀ ಗೋವಾ ಬೆಂಗಳೂರು ಓಡಿಸಿದ್ದೆ. ಅವಾಗ ಏನಿತ್ತಲ್ಲ ರೋಡು ಇವಾಗಲೂ ಅದೇ ಇದೆ. ಸ್ವಲ್ಪನೂ ಅಗಲ ಮಾಡಿಲ್ಲ, ಏನೂ ಮಾಡಿಲ್ಲ ಅಷ್ಟೇ. ಒಂದು ಸ್ವಲ್ಪ ಫೋರ್ ಲೈನ್ ಮಾಡಿದ್ದಾರೆ. ಕೆಲವು ಕಡೆ ಹೈವೇ ಎಲ್ಲ ಸ್ವಲ್ಪ ದೊಡ್ಡದು ಮಾಡಿದ್ದಾರೆ, ಏನಂಥದ್ದೇನು ಸಮಸ್ಯೆ ಏನಿಲ್ಲ. ಕೆಲವು ಕಡೆ ಎಲ್ಲ ದೊಡ್ಡದು ಮಾಡಿದ್ದಾರೆ, ಕೆಲವು ಕಡೆ ಎಲ್ಲ ಚಿಕ್ಕದು. ನೋಡಿ ಇವೆಲ್ಲ ಎಲ್ಲ ಡ್ರೈನೇಜ್ ಎಲ್ಲ ಕಟ್ ಮಾಡಿ ತೆಗೆದಿಟ್ಟಿದ್ದಾರೆ ಎಲ್ಲನೂ. ರೋಡ್ಗಳೆಲ್ಲ ಅಲ್ಲಲ್ಲೇ ಡಿವೈಡ್ರ್ ಡಿವೈಡ್ರ್ ಮಾಡಿ. ಇದು ನಾವು ಇಲ್ಲಿ ಬಂದು ರೈಟ್ಗೆ ಹೋಗ್ಬೇಕು, ಸೀದಾ ಹೋಗ್ಬೇಕು, ಲೆಕ್ಕದಲ್ಲಿ ಸೀದಾ ಹೋಗ್ಬೇಕು. ಸೀದಾ ಇಷ್ಟೊತ್ತಿನಲ್ಲಿ ಬಿಡಲ್ಲ. ಇಲ್ಲಿ ಸ್ವಲ್ಪ ಊರಿನವರು ಇಕ್ಕಟ್ಟು ರೋಡು, ಊರು ಇಕ್ಕಟ್ಟು ರೋಡು ಇದಾಗುತ್ತೆ ಅಂತೇಳಿ ಸ್ವಲ್ಪ ಜನಗಳು ಬಿಡಲ್ಲ. ನಾವಿಲ್ಲಿ ರೈಟ್ಗೆ ಹೊಡೆದು ಬೈಪಾಸಲ್ಲಾಗಿ ಹೋಗಿ ಬರಬೇಕು. ಒಂದು ಹನ್ನೊಂದು ಹನ್ನೆರಡು ಗಂಟೆ ಆದರೆ ನಾವು ಸೀದಾ ಬರ್ಬೋದು, ಸೀದಾ ಹೋಗ್ಬೋದಿತ್ತು. ಇಲ್ಲಿ ಇಲ್ಲಿ ಕಾಣ್ತಿದ್ದಲ್ಲ, ಸೀದಾ ಹೋಗ್ಬೋದಿತ್ತು ಹನ್ನೊಂದು ಹನ್ನೆರಡು ಗಂಟೆ ಮೇಲೆ ಆದರೆ. ಈಗ ಹಿಂಗೆ ಸುಮ್ಮನೆ ಸುತ್ತ ಹಾಕ್ಕೊಂಡು ಒಂದು ಐದು ಕಿಲೋಮೀಟ್ರ್ ಸುತ್ತಾಗುತ್ತೆ ಇದು. ಇದು ಹೋಗಿ ಐದು ಕಿಲೋಮೀಟ್ರ್ ಸುತ್ತ ಹಾಕ್ಕೊಂಡು ಬರ್ಬೇಕಿದು. ಬನ್ನಿ, ಏನು ಮಾಡೋಕ್ಕಾಗಲ್ಲ, ಐದು ಕಿಲೋಮೀಟ್ರ್ ಸುತ್ತಾಕೊಂಡು ಬರೋಣ. ಆಮೇಲೆ ಏನಪ್ಪ ಅಂದರೆ ಎರಡು ಗಂಟೆ ಬಂದರೆ ಹೇಳ್ತಾರೆ ಇಲ್ಲ ಬೆಳಗ್ಗೆನೇ ಲೋಡು ಅಂತ. ಬೆಳಗ್ಗೆ ಒಂಬತ್ತುವರೆ ಫೋನ್ ಹೋಗಿ ಕೇಳಿದ್ದಕ್ಕೆ ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಹಂಗೆ ಹಿಂಗೆ ಅಂತೇಳಿ ಕರೆಕ್ಟಾಗಿ ಹನ್ನೆರಡು ಗಂಟೆ ಬಿಡಿಸ್ಕೊಂಡ್ರು ಲೋಡಿಂಗ್ಗೆ. ಹನ್ನೆರಡು ಗಂಟೆ ಬಿಡಿಸ್ಕೊಂಡು ಊಟ ಆಗೋಷ್ಟೊತ್ತಿಗೆ ಒಂದು ಹತ್ತು ಹನ್ನೆರಡು ಟನ್ನೇನೋ ಹಾಕಿದರು. ಉಳಿದಿದ್ದೆಲ್ಲ ಊಟ ಮಾಡ್ಕೊಬಂದು ಐದು ಗಂಟೆಗೆಲ್ಲ ಲೋಡ್ ಕಂಪ್ಲೀಟ್ ಮಾಡಿದ್ರು. ಎಲ್ಲ ಚಿಲ್ಲರೆ ಚಿಲ್ಲರೆ ರಾಂಗಲ್ಗಳು, ಆ ಸೈಜು ಈ ಸೈಜು ಅದು ಇದು ಅಂತೇಳಿ ಎಲ್ಲ ಮಾಡ್ಕೊಂಡು ಐದು ಐದುವರೆ ಮಾಡಿದ್ರು. ಬಿಲ್ ಕೊಡ್ಬೇಕಾದ್ರೆ ಏಳುವರೆ ಎಂಟು ಗಂಟೆ ಆಗಿತ್ತು. ನಾವು ಊಟ ಗೀಟ ಎಲ್ಲ ನಿಲ್ಸ್ಕೊಂಡು ಸ್ವಲ್ಪ ಟ್ರಾಫಿಕ್ ಅಲ್ವಾ, ಸುಮ್ಮನೆ ಏನಕ್ಕೆ ಹೋಗೋದು ಈ ಟ್ರಾಫಿಕಲ್ಲಿ ಅಂದ್ಬಿಟ್ಟು ಟೂ ವೀಲರ್ ಅವರೆಲ್ಲ ಈ ಇಷ್ಟೊತ್ತಿನಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಎಲ್ಲ ಎಣ್ಣೆಲಿ ಎಣ್ಣೆ ಏಟಲ್ಲಿ ಇರ್ತಾರೆ, ಯಾಕೆ ಬೇಕು ಎಲ್ಲ ಮೇಲ್ಮೇಲೆ ಬರ್ತಿರ್ತಾರೆ. ಒಂದು ಒಂಬತ್ತು ಗಂಟೆ ಹಂಗೆ ಬಿಡೋಣ ಅಂತೇಳಿ ಒಂಬತ್ತು ಗಂಟೆ ತಗೊಂಡು ಬಿಟ್ಟಿದ್ದೀವಪ್ಪ. ಬನ್ನಿ ಸೀದಾ ಈ ಬೈಪಾಸ್ ಎಂಡ್ ಮಾಡ್ಕೊಂಡು ಹೋಗಿ ಬಂಕಲ್ಲಿ ಹೋಗಿ ಡೀಸೆಲ್ ಹಾಕ್ಸ್ಕೋಬೇಕು. ಡೀಸೆಲ್ ಗೀಸೆಲ್ ಹಾಕ್ಸ್ಕೊಂಡು ಆರಾಮಾಗಿ ಹೋಗೋಣ.
ಗೋವಾಗೆ ಬರೋಂಗಿಲ್ಲ, ಗೋವಾಗೆ ಬಂದಿದ್ದೀವಂತ ಎಲ್ಲೂ ಸ್ಟೋರಿ ಆಗಲಿ ಸ್ಟೇಟಸ್ ಆಗಲಿ ಹಾಕಂಗೆ ಇಲ್ಲ. ಹಾಕಿದರೆ ಸಾಕು, ಎಲ್ಲರೂ ಫೋನ್ ಮಾಡಿ ಎಣ್ಣೆ ತಂಬ ಎಣ್ಣೆ ತಂಬ ಎಣ್ಣೆ ತಂಬ, ಅವ್ರು ತಂಬನ್ನಿ ಇವ್ರು ತಂಬನ್ನಿ, ಬರೇ ಎಣ್ಣೆ ತಗೊಬನ್ನಿ ಅಂದ್ಬಿಡ್ತಿದೆ ಅಂತಾರೆ. ಅಪ್ಪ ಅಷ್ಟು ಬೇಜಾರಾಗುತ್ತೆ ನಮಗಂತೂ, ಅದು ಯಾಕೋ ಸೆಟ್ಟಾಗಲ್ಲ. ಹಂಗಾಗಿ ನಾವೇನೋ ಕುಡಿಯೋದಿಲ್ಲ ಏನಿಲ್ಲ, ನಮಗೆ ಸವಾಸ ಬೇಡ ಅಂತೇಳಿ ನಾವು ತಗೊಂಡಿಲ್ಲ. ಸುಮ್ಮನೆ ಆಮೇಲೆ ಬಾರ್ಡ್ರಲ್ಲಿ ಚೆಕ್ ಮಾಡಿ ಎಲ್ಲ ರಾಮಾಯಣಗಳಾಗುತ್ತೆ, ಯಾಕೆ ಬೇಕನ್ಬಿಟ್ಟು ಎಣ್ಣೆ ಪಣ್ಣೆ ಏನು ತಗೊಳಕ್ಕೆ ಹೋಗಲಿಲ್ಲ. ಏನಿಲ್ಲ, ಎಲ್ಲ ಕಮ್ಮಿ ಅಂತೇಳಿ ಗೋವಾ ಬಂದರೆ ಸಾಕು ಪ್ರತಿಯೊಬ್ಬರು ಮಾಡೋದಷ್ಟೇ. ಅವ್ರು ಫೋನ್ ಮಾಡಿ ಅಣ್ಣ ನಮಗೊಂದು ಬಾಟ್ಲಿ ಎಣ್ಣೆ ತಂಬಣ ಅಣ್ಣ, ನಮ್ಗೆ ತಂಬಣ ಅಣ್ಣ, ನಮಗೆ ತಂಬಣ ಅಂತೇಳಿ. ಅಯ್ಯೋ ಯಪ್ಪ. ಬನ್ನಿ, ಇವೆಲ್ಲ ನೋಡಿ ರೋಡ್ಗಳು ಎಲ್ಲ ಚಿಕ್ಕದು ಮಾಡ್ಕೊಂಡು ರೋಡ್ ಸೈಡ್ ಎಲ್ಲ ಕೆಲಸ ಮಾಡ್ಕೊಂಡು ಡ್ರೈನೇಜ್ ಕೆಲಸಗಳು ಇವೆಲ್ಲ. ಇಲ್ಲಿಂದ ಬೈಪಾಸ್ ಹೋಗೋವರೆಗೂ ಹಿಂಗೆ ಎಂಡಾಗೋವರೆಗೂ ಹಿಂಗೆ ಐತೆ ಅನ್ಕೊಂಡಿದ್ದೀನಿ. ಅಂದರೆ ಸುಮಾರು ವರ್ಷ ಆಯ್ತಲ್ಲ ನೋಡಿಲ್ಲ, ಎಂಡಾಗೋವರೆಗೂ. ಆ ಕಡೆಯಿಂದ ಚೆನ್ನಾಗೈತೆ ರೋಡ್, ಪರವಾಗಿಲ್ಲ ಒಂದು ಲೆಕ್ಕದಲ್ಲಿ. ಒಂದು ಸ್ವಲ್ಪ ದೂರ ಕಾನ್ಕೋನ್ ಅಲ್ಲದ ಏನು ಮಾಡಿದ್ದಾರೆ, ಫೋರ್ ಲೈನ್ ಮಾಡಿದ್ದಾರೆ. ಕಾನ್ಕೋನ್ದ ಆ ಕಡೆ ಮಾಮೂಲಿ ಸಿಂಗಲ್ ರೋಡ್ ಐತೆ ಘಾಟಲ್ಲಿ. ಈ ಕಡೆ ಏನೋ ಅಷ್ಟೊಂದು ಜಾಸ್ತಿ ಇಂಪ್ರೂವ್ ಮಾಡೋಕ್ಕೇನು ಹೋಗಿಲ್ಲ, ಹೆಂಗೈತೋ ಹಂಗೆ ಅವರೇ. ನಮ್ಮ ಕರ್ನಾಟಕ ಅಷ್ಟೇನು ಇಂಪ್ರೂವ್ ಮಾಡೋಕ್ಕೆ ಹೋಗಿಲ್ಲ ಈ ಕಡೆ ಎಲ್ಲ.
ಫೈನಲ್ಲಾಗಿ ಹೈವೇ ಬಂದ್ವಿ ನೋಡಿ, ಕಾಣ್ತಿದೆಯಲ್ಲ ಇದು ಹೈವೇ. ರೈಟ್ಗೆ ಹೋದರೆ ಮಾಮೂಲಿ ಪಣಜಿ ಹೋಗುತ್ತೆ, ಮಡ್ಗಾವ, ಪಣಜಿ, ಗೋವಾ ಸಿಟಿ ಎಲ್ಲ ಹೋಗೋದು. ನಾವು ಲೆಫ್ಟ್ಗೆ ಹೋಗ್ಬೇಕು, ಕಾರವಾರ ರೋಡು. ಬನ್ನಿ ಲೆಫ್ಟ್ಗೆ ಹೊಡೆದ್ವಿ. ಇನ್ನು ಎಲ್ಲ ಇಲ್ಲೆಲ್ಲಾರ ಬಂಕ್ ನೋಡಿ ಫಸ್ಟು ಡೀಸೆಲ್ ಹಾಕ್ಸ್ಬೇಕು. ಡೀಸೆಲ್ ಬೇರೆ ನಿನ್ನೆ ಬರ್ಬೇಕಾದ್ರೆ ಮೂರು ಸಾವಿರ ಹಾಕ್ಸ್ಕೊಬಂದಿದ್ದೆ ಮುರುಡೇಶ್ವರದಲ್ಲಿ. ಇವಾಗ ಫಸ್ಟು ನಾವು ಡೀಸೆಲ್ ಹಾಕ್ಸ್ಕೊಂಡ್ರೆ ಮುಂದೆ ಬಂಕ್ ಎಲ್ಲೆಲ್ಲಿ ಸಿಗುತ್ತೆ ಅನ್ನೋದು ಗೊತ್ತಿಲ್ಲ, ಎಲ್ಲಿ ಸಿಗುತ್ತೋ ಅಲ್ಲಿ ಹಾಕ್ಸ್ಕೊಂಬಿಡ್ಬೇಕು. ಮುಂದೆ ಹಾಕ್ಸ್ಕೊಳ್ಳೋಣ ಅಂತ ಹೋಗಿ ಬಂಕ್ಗಳು ಸಿಗದೆ ಹೋದರೆ ಸಮಸ್ಯೆ ಆಗ್ಬಿಡ್ತವೆ. ಹಂಗಾಗಿ ಆಮೇಲೆ ಘಾಟ್ ಬೇರೆ ಐತೆ, ಘಾಟಲ್ಲಿ ಹೋಗಿ ಏರ್ಗೀರ್ ತಗೊಂಬಿಟ್ರೆ ಕಷ್ಟ. ಹಂಗಾಗಿ ಇಲ್ಲೆಲ್ಲರ ಬಂಕ್ ಸಿಕ್ಕರೆ ಫಸ್ಟ್ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡೆ ಹೊರಡಬೇಕು. ಡೀಸೆಲ್ ಯಾವತ್ತಷ್ಟೇ ಆಗಲಿ ಮುಂದೆ ಎಲ್ಲಾರು ಹಾಕ್ಸ್ಕೊಳ್ಳೋಣ, ಒಳ್ಳೆ ಬಂಕ್ ನೋಡೋಣ, ಒಳ್ಳೆ ಬಂಕ್ ನೋಡೋಣ ಅಂತ ಹೋಗಕ್ಕೆ ಹೋಗ್ಬಾರ್ದು. ಡೀಸೆಲ್ ಇದ್ದರೆ ಹೋಗ್ಬೋದು, ಡೀಸೆಲ್ ಇಲ್ಲದೆ ಯಾವತ್ತೂ ಹೋಗಕ್ಕೆ ಹೋಗ್ಬಾರ್ದು. ಯಾಕಂದರೆ ಎಂಡಿಗೆ ಬಂದವಲ್ಲ, ಯಾವ ಟೈಮ್ ಹೆಂಗಾಗುತ್ತಂತ ಗೊತ್ತಾಗಲ್ಲ. ಇಲ್ಲೇ ಒಂದು ಇಂಡಿಯನ್ ಆಯಿಲ್ ಬಂಕ್ ಇರಂಗೆ ಐತೆ, ರೈಟ್ ಸೈಡಾಗೆ ಕಾಣ್ತಾ ಐತೆ, ದೊಡ್ಡ ಬಂಕೆ ಐತೆ ಇಲ್ಲೇ, ಇಲ್ಲೇ ಹಾಕ್ಕೊಂಬಿಡೋಣ ಬನ್ನಿ. ಫಸ್ಟು ಡೀಸೆಲ್ ಹಾಕ್ಸ್ಕೊಂಡು ಆಮೇಲೆ ನೋಡೋಣ. ಬಂಕ್ ದೊಡ್ಡದಾಗೇ ಐತೆ, ಪರವಾಗಿಲ್ಲ. ಇಲ್ಲಿ ಡೀಸೆಲ್ ರೇಟ್ ಏನೈತೆ ಅನ್ನೋದು ಗೊತ್ತಿಲ್ಲ, ಚೆಕ್ ಮಾಡೋಣ, ಗೊತ್ತಾಗುತ್ತೆ ನಮ್ಮ ಬೆಂಗಳೂರಿಗೂ ಇಲ್ಲಿಗೂ ಏನೆಷ್ಟು ಎಷ್ಟು ಡಿಫ್ರೆನ್ಸ್ ಐತೆ ಅಂತ ಅಲ್ಲಿ ಹೋದರೆ ಗೊತ್ತಾಗುತ್ತೆ. ಬನ್ನಿ ಫಸ್ಟ್ ಡೀಸೆಲ್ ಹಾಕ್ಸೋಣ, ಆಮೇಲೆ ನೋಡೋಣ. ಹಾಯ್ ಸ್ನೇಹಿತರೆ, ಇವಾಗ ನೋಡಿ ಡೀಸೆಲ್ ಹಾಕ್ತಾ ಇದ್ದಾರೆ. ನಮ್ಮ ಬೆಂಗಳೂರಿಗೂ ಇಲ್ಲಿಗೂ ಎರಡು ರೂಪಾಯಿ ಹತ್ತು ಪೈಸೆ ಜಾಸ್ತಿ. ಲಾಸ್ಟ್ ಟೈಮೆಲ್ಲ ನಾವು ಬರ್ಬೇಕಾದ್ರೆ ಇಲ್ಲೇ ಕಡಿಮೆ ಇತ್ತು, ಇವಾಗ ನೋಡ್ರಿ ಇಲ್ಲೇ ಜಾಸ್ತಿ ಇದೆ. ನಮ್ದು ಇದ್ರ ಇಂಡಿಯಾದಲ್ಲಿ ಹೋಲ್ಸ್ಕೊಂಡ್ರೆ ನಮ್ಮ ಕರ್ನಾಟಕನೇ ಸ್ವಲ್ಪ ರೇಟು ಕಡಿಮೆ ನೋಡಿ. ಎಂಬತ್ತ ಒಂಬತ್ತು ತೊಂಬತ್ತೆರಡು, ನಮ್ಮ ಬೆಂಗಳೂರಾಗೆ ಎಂಬತ್ತೇಳು ರೂಪಾಯಿ ತೊಂಬತ್ತು ಪೈಸೆನ ಎಂಬತ್ತು ಪೈಸೆ ಐತೆ, ಅಲ್ಲಿಗೆ ಎರಡು ರೂಪಾಯಿ ಹತ್ತು ಪೈಸೆ ಇಲ್ಲಿ ಜಾಸ್ತಿ. ಬನ್ನಿ ಫಸ್ಟು ಡೀಸೆಲ್ ಹಾಕ್ಸೋಣ, ಆಮೇಲೆ ನೋಡೋಣ. ನೋಡಿ ಫೈನಲ್ಲಾಗಿ ಇಪ್ಪತ್ತೆರಡು ಸಾವಿರ ರೂಪಾಯಿ ಡೀಸೆಲ್ ಹಾಕ್ಸಿದ್ದೀನಿ, ಇನ್ನೂರ ನಲ್ವತ್ನಾಲ್ಕು ಲೀಟ್ರ್ ಬಂದಿದೆ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ ಆರಾಮಾಗಿ.